guru ಶಿಷ್ಯರು ಕೂಡ್ಕೊಂಡು ಸಂಚಾರ ಮಾಡ್ತಾ ಮಾಡ್ತಾ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ತಾ ಇದ್ರು. ಗುರುಗಳ ಮೇಲೆ ಶಿಷ್ಯನ ಭಕ್ತಿನೂ ಅಪ್ರತಿಮವಾಗಿತ್ತು, ಶಿಷ್ಯನ ಮೇಲೆ ಗುರುಗಳ ವಾತ್ಸಲ್ಯನೂ ಅಷ್ಟೇ ಪರಿಪೂರ್ಣವಾಗಿತ್ತು. ಹೋಗೋ ಕಾಲಕ್ಕೆ ಗುರುಗಳ ಕೈಯಲ್ಲಿರುವ ಎಲ್ಲ ಸಾಮಗ್ರಿಗಳನ್ನು ಶಿಷ್ಯ ಭಾರ ಆದರೂ ಕೂಡ ತಾನೇ ಹೊತ್ತುಕೊಂಡು ಗುರುಗಳನ್ನು ಹಿಂಬಾಲಿಸ್ತಾ ಇದ್ದ. ಊರು ಮುಟ್ಟಬೇಕು ಅನ್ನುವಂತಹ ಅವಸರದೊಳಗ ಒಂದು ಕಾಡಿನ ಮೂಲಕ ಹಾದು ಹೋಗುವ ಮಾರ್ಗದಲ್ಲಿ ಸಾಕ್ತಾ ಇದ್ರು. ಏನಾಯ್ತು ಅಂದ್ರೆ, ಕಾಡ ಮಧ್ಯದಲ್ಲಿ ಹೋದಾಗ ಕತ್ಲಾಗಿಬಿಡ್ತು, ಸೂರ್ಯ ಮುಳುಗಿಬಿಟ್ಟ. ಅವಾಗೆಲ್ಲ ನಡ್ಕೋತ ಹೋಗ್ಬೇಕಾಗಿರುವಂಥ ಕಾಲ ಹೋಗ್ತಾ ಹೋಗ್ತಾ ಕತ್ಲಾದ ಕೂಡಲೇ ಇನ್ನು ಊರು ಮುಟ್ಟಕ್ಕಾಗಂಗಿಲ್ಲ, ಹೆಂಗೆ ಮಾಡೋದು ಅಂತ ಹೇಳಿ guru ಶಿಷ್ಯರಿಬ್ಬರು ಮಾತಾಡಿಕೊಂಡು ಇಲ್ಲೇ ವಸ್ತಿ ಮಾಡೋನು, ಬೆಳಕಾದ್ಮೇಲೆ ನಾಳೆ ಪ್ರಯಾಣ ಮಾಡಿದ್ರೆ ಆಯಿತು ಅಂತ ಅಲ್ಲೇ ಒಂದು ಆ ದಾರಿ ಪಕ್ಕಕ್ಕೆ ಒಂದು ಚಲೋ ಗಿಡದ ಕೆಳಗಡೆಗೆ ಜಾಗ ನೋಡಿಕೊಂಡು ಇಲ್ಲೇ ಮುಕ್ಕಾಂ ಮಾಡೋನು ಅಂತ ತೀರ್ಮಾನ ತಗೊಳ್ತಾರೆ. ದಟ್ಟ ಅರಣ್ಯ ಅದು, ಕಾಡು ಪ್ರದೇಶ. ಅವಾಗ ನಾವಿಬ್ಬರು ಇಲ್ಲಿ ಮಲ್ಕೊಂಡ್ವಿ ಅಂದ್ರೆ ರಾತ್ರಿ ಕಾಡು ಪ್ರಾಣಿಗಳು ಬಂದು ಅಂದ್ರೆ ನಾವಿಬ್ಬರು ಅದಕ್ಕೆ ಆಹಾರ ಆಗಿ ಹೋಗ್ಬಿಡ್ತೀವಿ, ಇಬ್ಬರು ಅದಕ್ಕೆ ಆಹಾರ ಆಗಿ ಹೋಗ್ಬಿಡ್ತೀವಿ, ಹೆಂಗೆ ಮಾಡೋದು ಅಂತ ಹೇಳಿ ಅವರಿಬ್ಬರು ಏನಂತ ಮಾತಾಡ್ಕೊಳ್ತಾರೆ ಅಂದ್ರೆ, ಒಂದು ಅರ್ಧ ರಾತ್ರಿ ನಾನು ಕಾವಲ ಮಾಡ್ತೀನಿ, ಒಂದು ಅರ್ಧ ರಾತ್ರಿ ಎಚ್ಚರಿದ್ದು ನೀನು ಕಾವಲ ಮಾಡಬೇಕು, ಒಂದು ಅರ್ಧ ನಿದ್ದೆ ನಾನು ಮಾಡ್ತೀನಿ, ಅರ್ಧ ನಿದ್ದೆ ನಾನು ಮಾಡ್ತೀನಿ ಅಂತ ಹಿಂಗಿಬ್ರು ಪಾಲ ಹಚ್ಕೊಂಡ್ರು. ಪಾಲ ಹಂಚಿಕೊಂಡು ಗುರುಗಳು ಶಿಷ್ಯನಿಗೆ ಹೇಳ್ತಾರ, ಅರ್ಧ ನಾನು ಮಲ್ಕೊಳ್ತೇನೆ, ಅರ್ಧ ನೀನು ಮಲ್ಕೋ ಅಂತ. ಅವಾಗ ಶಿಷ್ಯ ಏನಂತಾನಂದ್ರ, ಗುರುಗಳೇ, ನನ್ನ ದೇಹ ದಷ್ಟಪುಷ್ಟದ, ನಾನಿನ್ನೂ ಆರೋಗ್ಯಪೂರ್ಣನಾಗಿದ್ದೀನಿ, ನೀವು ಪೂರ್ಣ ನಿದ್ರೆ ಮಾಡ್ರಿ, ನಿಮ್ಮ ನಿದ್ರೆ ಪೂರ್ಣ ಆಯಿತು ಅಂದ್ರೆ ಅವಾಗ ನೀವು ಎಚ್ಚರ ಆದ್ರಂದ್ರೆ ನಾ ಮಕ್ಕೋತೀನಿ, ಇರಲಿಲ್ಲ ಅಂದ್ರೆ ರಾತ್ರಿ ಎಲ್ಲ ನಾನೇ ಕವಲ ಮಾಡ್ತೀನಿ, ನೀವು ಆರಾಮ್ ವಿಶ್ರಾಮ ಮಾಡ್ರಿ ಅಂತ ಗುರುಗಳು ಹೇಳ್ತಾರೆ. ಅವಾಗ ಗುರುಗಳು, ಇಲ್ಲ ಇಲ್ಲ, ದೇವರು ಇದನ್ನು ಒಪ್ಪಂಗಿಲ್ಲ, ಅರ್ಧ ನಾನು ಮಲ್ಕೊಳ್ತೇನೆ, ಅರ್ಧ ನೀನು ಮಲ್ಕೋ. ಆವಾಗ ಶಿಷ್ಯ ಅಂದ, ಮೊದಲು ನೀವು ವಿಶ್ರಾಂತಿ ಮಾಡ್ರಿ, ನೀವು ಎಚ್ಚರ ಆದ್ರೆ ಉಳಿದದ್ದು ನೋಡೋನು ಅಂತ ತಿಳ್ಕೊಂಡು ಹೇಳಿ ತಂದಿರುವಂಥ ಹಣ್ಣು ಹಂಪಲುಗಳನ್ನು ಗುರುಗಳಿಗೆ ಪ್ರಸಾದ ಮಾಡಿಸಿ ತಾನು ಸ್ವಲ್ಪ ಊಟ ಮಾಡಿಕೊಂಡು ಗುರುಗಳನ್ನು ಮಲಗಿಸ್ತಾನ. ಗುರುಗಳು ಮಲಗಿದ ಮೇಲೆ ಅವರು ಟಕ್ ಟಕ್ ಇರ್ತದ, ಅರ್ಧ ಮಾಯಿ ರಾತ್ರಿ ಏಳಬೇಕು, ಶಿಷ್ಯನ ಮಲಗಿಸ್ಬೇಕು ಅಂತ ಹೇಳಿ. ಬಹುತೇಕ ನೀವು ಮಲಗುವಾಗ ಒಂದು ಸಮಯವನ್ನು ಮನಸ್ಸಿನೊಳಗೆ ನಿಗದಿ ಮಾಡಿಕೊಂಡು ಇಷ್ಟೊತ್ತು ಏಳಬೇಕು ಅಂತ ಪಕ್ಕಾ ಸಂಕಲ್ಪ ಮಾಡಿ ಮಲ್ಕೊಂಡ್ರೆ ಅಂದ್ರೆ ಅಲಾರಾಮ್ ಬೇಕಾಗೋದೇ ಇಲ್ಲ, ಎದ್ದ ಬಿಡ್ತೀರಿ. ನಮ್ಮ ಮೈಂಡ್ದೊಳಗೂ ಅಲಾರಾಮ್ ಇರ್ತೈತಿ, ಗಡಿಯಾರ ನಡೀತಾ ಇರ್ತೈತಿ, ಚಾಲು ಇರ್ತೈತಿ. ಇಲ್ಲೇ ಅಥಣಿಯೊಳಗೊಬ್ಬ ಮಾನವ ಕಂಪ್ಯೂಟರ್ ಅಂತದಾನ, ಕಣ್ಣಿಲ್ಲ ಅವನಿಗೆ, ಆದ್ರೆ ಕಣ್ಣು ಇಲ್ಲ, ಕೈಯಾಗ ಗಡಿಯಾರನೂ ಇಲ್ಲ. ಈಗ ಟೈಮ್ ಎಷ್ಟಾಗೈತಿ ಅಂತ ಕೇಳಿದ್ರೆ ಥಟ್ ಅಂತ ಹೇಳ್ತಾನೆ, ಕರೆಕ್ಟ್ ನಿಮಿಷ ಸೆಕೆಂಡ್ ಸಮೇತ ಹೇಳ್ತಾನ. ಅವನ ತಲೆಯೊಳಗೆ ಗಡಿಯಾರ ಚಲ್ತಿರ್ತೈತೆ. ಕತ್ಲಾಗೈತೋ, ಈ P M P M ಎಷ್ಟು ಗಂಟೆ ಎಷ್ಟು ನಿಮಿಷ ಕರೆಕ್ಟ್ ಹೇಳ್ತಾನೆ. ಅವ ಅದ್ಭುತ ಶಕ್ತಿಯ ಒಂದು ಹತ್ತು ಸಾವಿರ ಮೊಬೈಲ್ಗಳು ಕಂಠಪಾಠದ ಅವನಿಗೆ. ಹತ್ತು ಸಾವಿರ ಮೊಬೈಲ್ ಅವನಿಗೆ ಲೆಕ್ಕ ಮಾಡಕ್ಕೆ ಕೊಟ್ರೆ, ನೀವು ಕ್ಯಾಲ್ಕುಲೇಟ್ರ್ ತೊಗೊಂಡು ಕುಂತ್ರಿ ಅಂದ್ರೆ ನೀವು ಕ್ಯಾಲ್ಕುಲೇಟ್ರ್ ಮಾಡೋದ್ರೊಳಗನ ಲೆಕ್ಕ ಹೇಳಿರ್ತಾನ ಅವ, ಅದಕ್ಕೆ ಉತ್ತರ ಹೇಳಿರ್ತಾನ. ಅವನನ್ನು ಕರೆಸ್ತೀವಿ ಇಲ್ಲೇ, ನಿಮಗೆಲ್ಲ ಪರಿಚಯ ಮಾಡಿಸಿ ಕೊಡ್ತೀವಿ ಅವನ್ನ. ಹಿಂಗೆ ಅಲಾರಾಮ್ ಅನ್ನೋದು ಮೈಂಡ್ ಸೆಟ್ ಇರಬೇಕು. ಗುರುಗಳು ಟಕ್ ಟಕ್ಕಿ ಒಳಗೆ ಮಲ್ಕೊಂಡಿರ್ತಾರ, ಮಧ್ಯರಾತ್ರಿಗೆ ಸರಿಯಾಗಿ ಎಚ್ಚರ ಆಗ್ತದ. ಎದ್ದ ಮೇಲೆ ಅಲ್ಲಿ ತನಕ ಶಿಷ್ಯ ಕಾವಲ ಮಾಡ್ತಾನ. ಆಮೇಲೆ ಮಧ್ಯರಾತ್ರಿಗೆ ಗುರುಗಳು ಎದ್ದು, ನನ್ನ ನಿದ್ದೆ ಮುಗೀತು, ಇನ್ನು ನನಗೆ ನಿದ್ದೆ ಹತ್ತಂಗಿಲ್ಲ, ನೀ ಮಲ್ಕೋ ಅಂತ ಅವನು ಮಲಗಿಸ್ತಾನ. ಹಿಂಗೆ ಶಿಷ್ಯ ಮಲ್ಕೊಳ್ತಾನ. ಆ ಗಿಡಕ್ಕೆ ಬೆನ್ನು ಹಚ್ಕೊಂಡು ಗುರುಗಳು ಆ ಕಡೆ ಈ ಕಡೆ ನೋಡ್ಕೋತ ಕುಂಡಿರ್ತಾರೆ. ಕೂಡ್ರದ್ರಾಗನ ಏನಾಗತ್ತಂದ್ರೆ ಶಿಷ್ಯ ಮಲ್ಕೊಂಡು ಒಂದು ತಾಸು ಆಗಿರಲಿಲ್ಲ, ಒಂದು ವಿಶಾಲವಾಗಿರುವಂಥ ಸರ್ಪ ಹಾವು ಶಿಷ್ಯನ ಕಡೆಗನ ಹರಿದು ಬರ್ತಿರ್ತದೆ. ಶಿಷ್ಯನ ಕಡೆಗೆ ಹರಿದು ಬರೋದನ್ನ ನೋಡಿ ಗುರುಗಳು ಥಟ್ ಅಂತ ಎಚ್ಚರಾಗಿ ತಮ್ಮ ಕೈಯೊಳಗಿರುವಂಥ ಬಡಗಿನ ಆ ಹಾವಿಗೆ ಅಡ್ಡ ಹಾಕ್ತಾರೆ. ಅಡ್ಡ ಹಾಕಿದ ತಕ್ಷಣವೇ ಆ ಸರ್ಪ ಮನುಷ್ಯರ ಭಾಷೆಯಲ್ಲಿ ಮಾತಾಡಕ್ಕೆ ಚಾಲು ಮಾಡ್ತದೆ. ಗುರುಗಳೇ, ನೀವು ಅಡ್ಡ ಬರಬೇಡ್ರಿ, ಏನೇ ಇದ್ರೂ ಅವಾಗ ನನಗೈತಿ, ನಾನು ಅವನ್ನ ಕಚ್ಚಲಾರ್ದ ಹೋಗಂಗಿಲ್ಲ, ನೀವು ಅಡ್ಡ ಬಂದ್ರಿ ಅಂದ್ರೆ ನಿಮ್ಮ ಪರಿಣಾಮನೂ ನೆಟ್ಟಗಿರಂಗಿಲ್ಲ, ದೂರ ಸರಿ ಅಂತ ಹೇಳ್ತದೆ. ಅವಾಗ ಗುರುಗಳು ಮನುಷ್ಯರ ಭಾಷೆಯೊಳಗೆ ಮಾತಾಡೋದನ್ನು ಕೇಳಿ ಆಶ್ಚರ್ಯಚಕಿತರಾಗಿ, ಅಲ್ಲೋ ನನ್ನ ಶಿಷ್ಯ ಅವ, ಅವನ್ಯಾಕೆ ಕಚ್ಚಬೇಕಂತ, ನಿನಗೇನೂ ಮಾಡಿಲ್ಲ ಅವ. ಪ್ರಾಣಿ ಲೋಕದಲ್ಲಿ ತನಗ ಅಪಾಯ ಮಾಡ್ಲಾರ್ದನ ಯಾವ ಪ್ರಾಣಿಗಳು ಯಾರಿಗೂ ಏನೂ ಮಾಡಂಗಿಲ್ಲ ಅವು. ಆದ್ರೆ ತನ್ನ ಪಾಡಿಗೆ ತಾ ಮಲ್ಕೊಂಡನ, ನಿನಗೆ ಧಕ್ಕೆನೂ ಹಚ್ಚಿಲ್ಲ, ಅವನ್ ಯಾಕೆ ಬಂದು ಕಚ್ಚಬೇಕಂತಿ ಅಂದ ಕೂಡಲೇ ಆ ಸರ್ಪ ಹೇಳ್ತದ, ಗುರುಗಳೇ ಅವನಿಗೆ ನನಗ ಒಂದೇ ಜನ್ಮದ ಸಂಬಂಧ ಇಲ್ಲ, ಏಳೇಳು ಜನ್ಮದ ಸಂಬಂಧ ಐತಿ. ನಾನು ಮನುಷ್ಯನಾಗಿ ಹುಟ್ಟಿದಾಗ ಅವ ಬಂದು ಸರ್ಪ ಆಗಿ ಬಂದು ನನ್ನ ಕಚ್ಚಿಕೊಲ್ತಾನ, ಅವ ಮನುಷ್ಯನಾಗಿ ಹುಟ್ಟಿ ಬಂದಾಗ ನಾನು ಸರ್ಪ ಆಗಿ ಅವನು ಬಂದು ಅವನು ಕಚ್ಚಿ ನಾನು ಕೊಲ್ತೀನಿ. ಇದು ಏಳು ಜನ್ಮಗಳಿಂದ ನಡ್ಕೋತ ಬಂದೈತಿ. ಈಗ ಅವ ಮನುಷ್ಯನಾಗ್ಯಾನ, ನಾ ಸರ್ಪ ಆಗ್ಯಾನಿ, ಅವನು ಕಚ್ಚಿ ಕೊಂದಾಗನ ನನ್ನ ದ್ವೇಷ ತೀರೋದು, ಅಲ್ಲಿವರೆಗೆ ನಾ ಬಿಡಂಗಿಲ್ಲ ಅಂತ ಹೇಳ್ತದ. ಅವಾಗ ಗುರುಗಳಂದ್ರು, ದ್ವೇಷ ಒಳ್ಳೇದಲ್ಲ, ಮತ್ತು ಹಿಂಗ ಎಲ್ಲಿ ತನಕ ಹೋದ್ರೂ ನಿಮ್ಮದು ಮುಗಿಯಂಗಿಲ್ಲ ಇದು. ಯಾರಾದರೂ ಒಬ್ರು ಸೋಲ್ಬೇಕು, ಹಿಂದೆ ಸರಿಬೇಕು, ಕ್ಷಮ ಮಾಡಬೇಕು, ಅವಾಗನೇ ನಿಮ್ಮ ದ್ವೇಷ ನಿಲ್ಲೋದು. ಅದಕ್ಕೆ ನನ್ನ ಶಿಷ್ಯನ ಇದೊಂದು ಸರಿ ಬಿಟ್ಬಿಡು, ದ್ವೇಷವನ್ನು ಬಿಟ್ಟೆ ಅಂದ್ರೆ ನಿನಗೂ ಒಳ್ಳೇದಾಗ್ತದ, ಮುಂದಿನ ಜನ್ಮದಲ್ಲಿ ನೀನು ಅವಾಗ ಕಚ್ಚಂಗಿಲ್ಲ, ನೀ ಹಿಂದಕ್ಕೆ ಸರದಂದ್ರೆ ಇಬ್ಬರಿಗೂ ಒಳ್ಳೇದಾಗ್ತದಂತ ಬೇಕಾದಷ್ಟು ತಿಳಿಸಿ ಹೇಳ್ತಾರ. ಹೇ ಹೇ ಆಗಂಗಿಲ್ಲ ಅಂತ ಹೇಳ್ತದ. ನಾ ಕಚ್ಚವ ಅಂದ್ರೆ ಕಚ್ಚವ. ಅವಾಗ ಗುರುಗಳಂದ್ರು, ನಿನ್ನ ದ್ವೇಷ ತೀರೋದಕ್ಕೆ ಇನ್ನೊಂದು ಉಪಾಯ ಹೇಳ್ತೇನೆ, ಅದಕ್ಕೆ ಒಪ್ಕೋ ಅಂತಾರ. ಏನು? ಒಟ್ಟು ಅವನ ರಕ್ತವನ್ನು ನೀನು ಕುಡಿಬೇಕು, ಹೌದಲ್ಲೋ? ಅವನ ರಕ್ತ ಎಲ್ಲಿದರೆ ಅಲ್ಲ, ಅವನ ಕುತ್ತಿಗೆ ರಕ್ತನ ಬೇಕು ಅಂತ ಹೇಳ್ತದ. ಅವನ ಕುತ್ತಿಗೆ ರಕ್ತ ನನಗೆ ತಂದು ಕೊಟ್ರಿ ಅಂದ್ರೆ ನಾನು ಕಚ್ಚಂಗಿಲ್ಲ, ಅವನ ರಕ್ತ ನೀವು ತೆಗೆದು ಕೊಟ್ರಿ ಅಂದ್ರೆ ನಾನು ಅದನ್ನು ತಗೊಂಡು ಶಾಂತ ಆಗಿಬಿಡ್ತೀನಿ, ನಮ್ದು ದ್ವೇಷ ಇಲ್ಲಿಗೆ ಮುಗಿದು ಬಿಡ್ತದ ಅಂತ ಹೇಳ್ತದ ಸರ್ಪ. ಆಗ ಗುರುಗಳು ಹಣ್ಣು ಪಣ್ಣು ಹೆರ್ಚಲಿಕ್ಕೆ ಅಂತ ತಿಳ್ಕೊಂಡು ಚಾಕು ಇದ್ದಲ್ಲ, ಆ ಜೋಳಿಗೆ ಒಳಗಿನ ಚಾಕು ಅದನ್ನು ತಗೋತಾರ, ಶಿಷ್ಯನ ಎದೆ ಮೇಲೆ ಬಂದು ಕುಂಡಿರ್ತಾರ. ಎದೆ ಮೇಲೆ ಅಂದ್ರೆ ಕುಂಡ್ರಂಗಿಲ್ಲ, ಮೊಳಕಾಲ ಮೇಲೆ ನಿಂದಿರ್ತಾರಲ್ಲಿ. ನಿಂತ್ಕೊಂಡು ಅವನ ಕುತ್ತಿಗೆಯನ್ನ ಕೈಯಲ್ಲಿರುವಂಥ ಚಾಕುವಿನಿಂದ ಹಿಂಗೆ ತಗೊಂಡು ಇನ್ನೇನು ಕೊಯ್ಬೇಕಂತಿರ್ತಾರ, ಅಷ್ಟ್ರೊಳಗನ ಅವನಿಗೆ ಎಚ್ಚರ ಆಗಿಬಿಡ್ತತಿ. ಎಚ್ಚರ ಆಗ್ತದ, ಕಣ್ಣು ತೆರಿತಾನ, ಯಾರು ಅಂತ ನೋಡ್ತಾನ, ಗುರುಗಳು ಇರ್ತಾರ, ಮತ್ತೆ ಕಣ್ಣು ಮುಚ್ಚಿಬಿಡ್ತಾನ.
ಮತ್ತೆ ಕಣ್ಣು ಮುಚ್ತಾನ. ಆವಾಗ ಗುರುಗಳು ಅವನ ಕುತ್ತಿಗೆಯಲ್ಲಿರುವಂತಹ ಸ್ವಲ್ಪ ಭಾಗವನ್ನು ಕಟ್ ಮಾಡಿ ಅಲ್ಲಿ ಬರ್ತಾ ಇರುವಂತಹ ರಕ್ತವನ್ನು ತಗೊಂಡು ಆ ಸರ್ಪಕ್ಕೆ ಕೊಡ್ತಾರ. ಆ ಸರ್ಪ ರಕ್ತವನ್ನು ಕುಡಿದು ಇಂದಿಗೆ ನನ್ನ ಇವನ ದ್ವೇಷ ಮುಗೀತು ಅಂತ ಹೇಳಿ ಹೋಗಿಬಿಡ್ತದೆ ಹೋಗಿಬಿಡ್ತದ. ಆಮೇಲೆ ಬೆಳಕಾಗ್ತದ, ಶಿಷ್ಯ ಎದ್ದುಕೊಂಡಿರ್ತಾನ, ಅವನ ಕುತ್ತಿಗೆ ಗಾಯನೂ ಆಗಿರ್ತದ. ಗುರುಗಳಿಗೆ ಆಶ್ಚರ್ಯ. ಏನು ಆಶ್ಚರ್ಯ ಅಂದ್ರೆ, ರಾತ್ರಿ ಸಮಯದಲ್ಲಿ ಚಾಕು ಕೈಯೊಳಗೆ ಹಿಡ್ಕೊಂಡು ಅವನ ಎದೆ ಮೇಲೆ ಕುತ್ಕೊಂಡು ಇನ್ನೊಂದು ಕೈಲೇ ಕುತ್ತಿಗೆ ಹಿಡ್ದೀನಿ, ಅದನ್ನು ಕಣ್ಣು ಮುಚ್ಚಿ ನೀನು ಕಣ್ಣು ತೆರೆದು ನೋಡ್ದಿ, ನಿನಗೆ ಭಯ ಆಗಲಿಲ್ಲೇನು? ಮತ್ತೆ ಕಣ್ಣು ಮುಚ್ಚಿದಲ್ಲ ನೀನು ಅಂದಾಗ ಶಿಷ್ಯ ಅಂತನ, ನನ್ನ ಸುತ್ತಮುತ್ತ ಏನೋ ಸ್ವಲ್ಪ ಗಲಾಟೆ ಆದಂಗೆ ಅನಿಸ್ತು, ಅದಕ್ಕೆ ಎಚ್ಚರ ಆತು, ಕಣ್ಣು ತೆರೆದು ನೋಡಿದೆ, ನೀವು ನನ್ನ ಎದೆ ಮೇಲೆ ಕೂತ್ಕೊಂಡಿದ್ರಿ, ಕೈಯೊಳಗೆ ಚಾಕು ಇತ್ತು, ನಾನು ಎದೆ ಮೇಲೆ ಯಾರು ಕೂತ್ಕೊಂಡಾರ ಅಂತ ತಿಳ್ಕೊಂಡು ಒಂದು ಕ್ಷಣನ ನೋಡಿದೆ, ಆಮೇಲೆ ನೀವು ಇದ್ರಿ, ನಿಮ್ಮ ಕೈಯೊಳಗೆ ಚಾಕು ಇತ್ತು, ಚಾಕು ಹಿಡ್ಕೊಂಡು ಅವ್ರು ನನ್ನ ಗುರುಗಳದಾರ, ಎದೆ ಮೇಲೆ ಕೂತ್ಕೊಂಡವ್ರು ನನ್ನ ಗುರುಗಳದಾರ, ನಾನು ಎದೆ ಮೇಲೆ ಕೂತ್ಕೊಂಡಾರಂದ್ರೂ ನಂದೇ ಏನೋ ಒಂದು ಕಲ್ಯಾಣದ, ಚಾಕು ಹಿಡ್ಕೊಂಡಾರಂದ್ರು ನನ್ನ ಕಲ್ಯಾಣಕ್ಕಾಗೇನೆ ನನ್ನ ಗುರುಗಳು ಚಾಕು ಹಿಡ್ಕೊಂಡಿರ್ತಾರ ಅನ್ನುವಂಥ ವಿಶ್ವಾಸ ನನಗಿರೋಣದ್ರಿಂದ ನಾನು ಮತ್ತೆ ಬೇರೆ ಏನೂ ವಿಚಾರ ಮಾಡಲಾರ್ದನ ಕಣ್ಣು ಮುಚ್ಚಿದೆ ಅಂತ ಹೇಳ್ತಾನೆ. ಇದಕ್ಕ ಸದ್ಭಾವ, ಸದ್ಭಾವ ಅಂತ ಕರೀತಾರೆ.